ಓ, ಏನು ರುಕ್ಮಿಣಮ್ಮ, ಏನು ನಮ್ಮ ಮನೆಗಟ್ಟ ಬಂದ್ಬಿಟ್ಟಿದೆಯಲ್ಲವ?
ಬಕ್ಕ ಊಟ ಮಾಡು. ಬೇಡ ಕನಕ. ಅಯ್ಯೋ ಥು, ಹೋಗು. ಅವಳಂತ ಸೊಸೆ ಕೆಟ್ಟೋದವಳು ಸಣ್ಣ ಬಾಯಿ ಮುನ್ನಾಕ ಅವಳನ್ನ. ಅವಳೊಬ್ಳು ಸೊಸೆಯ ನಿಮ್ಮ ಈ ಪರಿಸ್ಥಿತಿ ಮಾಡೋಳಕ್ಕ ನಿಜವಾಗ್ಲೂ ಭಾಳ ಬೇಜಾರಾಗ್ತದೆ ಕನಕ ನಾಗಕ್ಕ. ಅಯ್ಯೋ, ಏನು ಮಾಡೋಕ್ಕಾಗದವ, ಏನು ಮಾಡಂಗಿದ್ದದು? ಹೋಗ್ಲಿ ಬಿಡು, ಪರವಾಗಿಲ್ಲ. ನೆಮ್ಮದಿಯಾಗಿವ್ನಿ. ಆ ಗೋಳಲ್ಲಿ ಆ ಹಂಗ್ರಣಲ್ಲಿ ಇರೋಕ್ಕಿಂತವ ನೆಮ್ಮದಿಯಾಗಿವ್ನಿ ಕಣ್ ರುಕ್ಮಿಣಕ್ಕ. ಸಂಗದ ಸವಾಸು ಬೇಡ, ಯಾವ ಜನಗಳ ಸವಾಸು ಬೇಡ ಅನ್ಕೊಂಡು ನೆಮ್ಮದಿಯಾಗಿವ್ನಿ ಸುಮ್ಕಿರತ್ತಾಗೆ. ಏನೋ ಒಂದು ಸಿಹಿ ಸುದ್ದಿ ಹೇಳಕ್ಕೆ ಅನ್ಕೊ ಬಂದೆ. ವಿಷಯ ಗೊತ್ತ ಕಣ ನಿಮಗೆ, ಅದೇನ ಕಣಪ್ಪ?
ಏನು ರುಕ್ಮಿಣಿ, ಏನವ?
ನಿನ್ನ ಮಗಳು ಬಸ್ರಿ ಅಂತಾರಣ.
ಆ, ಇದೇನವ ಹಿಂಗೆ ಹೇಳ್ತಾ ಇದ್ದೀನಿ ನೀನು?
ಹ್ಞೂ ಕಣಣ್ಣ, ಜಾನ್ಕಕ್ಕಂಗೆ ಅಂತಿದ್ಲು. ವಾ, ಬಸ್ರಿ ಅಂತ ಎಷ್ಟು ತಿಂಗಳಾಗಿದ್ದದಂತೆ? ಆಗಿದ್ದದಂತೆ ಒಂದು 2-3 2 ತಿಂಗಳೇನೋ ಆಗಿದ್ದದೇನೋ. ಬಸ್ರಿ ಅಂತ ಪೂರ ಮಾತಾಡ್ತಿದ್ಲು. ಕೇಳಿಸ್ಕೊಂಡೆ. ಕೇಳಿಸ್ಕೊಂಡು ತಿರ್ಗಾ ಹೋಗಿ ಕೇಳಿದೆ, ಯಾರಕ್ಕ ಬಸ್ರಿ ಅಂತವ? ನಾಗಕ್ಕನ ಮಗಳು ಬಸ್ರಿ ಆಗಿದ್ದಾಳ ಅಂತ ಅಂದ್ಬಿಟ್ಟು ಅಕ್ಕ ಜಾನ್ಕಕ್ಕಂಗಂತೂ. ಅಯ್ಯೋ, ಹೆಂಗೋ ಹೆಂಗೋ ಭಗವಂತ ಒಳ್ಳೇದು ಮಾಡ್ಲಿ ಕಣವ. ನನ್ನ ಮಗಳಿಗೆ ಒಳ್ಳೇದು ಮಾಡಲಿ. ನನ್ನ ಮಗಳು 100 ಕಾಲ ಸುಖವಾಗಿ ಎಲ್ಲರೂ ಕೊಟ್ಟುವೆ ನನ್ನ ಮಗಿತ ಚೆನ್ನಾಗಿ ಬಾಳ್ಲಿ ಕಣವ. ಏನು ಚೆನ್ನಾಗಿರ್ಲಿ ನನ್ನ ಮಗಳು. ನಮಗೂ ಅದೇನೋ ಬೇಕಾಗಿರೋದು. ಹೆಂಗೋ ಒಳ್ಳೇದಾಗ್ಲಿ ಕಣವ. ಹೋಯ್ಕಿಲ್ವಾ ನೋಡಕ್ಕೆ?
ಅಯ್ಯೋ, ಏನವ ಓದಿ, ಯಾವ ಮಕ ಹೊತ್ಕೊ ಹೋಗವ? ನಿನಗೆ ಗೊತ್ತಲ್ಲ ರುಕ್ಮಿಣಮ್ಮ ನಮ್ಮನೆ ಪರಿಸ್ಥಿತಿ.
ಅಣ್ಣ ಹೋಗು, ನೋಡ್ಕೊಬರೋಗಿ ಹೋಗಿ. ಗಂಡು ಇರ್ತವೆ. ಏನು ಪರಿಸ್ಥಿತಿ ಏನಾಗ್ಬಿಟ್ಟಿರೋದು ಅಲ್ಲ ಕಣಣ್ಣ, ಏನಾಗಿರೋದು ಪರಿಸ್ಥಿತಿ? ಈಗ ನಿಮ್ಮ ಕೈಯಾರ ನೀವು ಮಾಡ್ಕೊಂಡ್ರಿ. ಈಗ ಹೆಣ್ಣೇನಾರ ಬೇಕು ಅಂತವ ನಿಮಗೆ ನೇಮೋಸ ಬಿಡಿತಾ ಯಾರು? ಆ ಹೆಣ್ಣೊಂದು ಏನು ತಪ್ಪಿರೋದು ನಿಮ್ಮ ಮಗಳದು? ಅವಳು ಪಾಪ ಅವ್ಳ ಗಂಡ ಮನೆ ಕಟ್ಟಿ ನಿಮಗೆ ಕೂತ್ಕೊಳಕ್ಕೆ ನ್ಯಾಯ ಜಾಗ ಇದ್ದಿದ್ದಿಲ್ಲ ಅಂದ್ಬಿಟ್ಟು ಮನೆಗೆ ನೆಲ ಕಟ್ಕೊಡ್ತು ಸಾಲ ಸೋಲ ಮಾಡಿ. ಅದನ್ನ ಉಳಿಸ್ಕೋಬೇಕಾಗಿರೋರು ನೀವು. ಉಳಿಸ್ಕೊಂಡ್ರ ನೀವು ಗಂಡು ಇರ್ತವೆ. ಏನು ಸೀಮ್ಗಿಲ್ ಸೊಸೆ ಬಂದವಳೆ ಮನೆಗೆ ಅನ್ಕೊಂಡು, ಸೀಮ್ಗಿಲ್ ಮಗ ಅನ್ಕೊಂಡು ವಾಲಾಡು ವಾಲೆ ಕಳ್ಕೊಂಡು ಅವ್ರನ್ನ ದೂರ ಮಾಡ್ಕೊಂಡು ನಿಷ್ಠ ಮಾಡ್ಕೊಂಡವ್ರು ನೀವು. ಈಗ ಅವರೇ ಬಂದು ಹೇಳಾರ ನಿಮ್ಗೆ? ಅವರೇ ಬಂದು ಮಾತಾಡ್ತಾರೆ. ಹೋಗ್ಬೇಕಪ್ಪ, ಮಾತಾಡ್ಸ್ಕೊ ಬರ್ಬೇಕು. ಮಗಳು ಬೇಕು ಅಂದರೆ ಹೋಗಿ ಮಾತಾಡ್ಸ್ಕೊ ಬರೋದಕ್ಕೆ. ಪಾಪ ಏನೋ ಬಸರಿ ಆಗದೆ ಆ ಹೆಣ್ಗೂ ನಮ್ಮ ಅವ್ವ ನಮ್ಮ ಅಪ್ಪ ಬರಬೇಕು, ಅವ್ರು ಕೊಟ್ಟು ಮಾತಾಡಬೇಕು, ಕತೆ ಆಡ್ಬೇಕು ಅನ್ನೋ ಆಸೆ ಇರಕ್ಕಿಲ್ವೇ? ಹ್ಞೂ, ನೀವೇನಕ್ಕ ನೀವು ಹೋಗಿ ಮಾತಾಡ್ಸ್ಕೊ ಬರ್ಬೇಕು ತಾನೇ? ಅಯ್ಯೋ ರುಕ್ಮಿಣಕ್ಕ, ನೀನೇನೋ ಹೇಳ್ತೀಯ ಕಣವ. ಹೆಂಗಕ್ಕ ಹೋಗೋದು, ಹೆಂಗೆ ಹೋಗೋದು? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕನಕ. ನಮ್ಗಂತೂ ಭಾಳ ಬೇಜಾರಾಗ್ಬಿಟ್ಟದೆ. ಹೋಗೋಕ್ಕೆ ಮನಸ್ಸೇ ಇಲ್ಲ ಕನಕ. ಯಾವ ಮುಖ ಹೊತ್ಕೊಂಡು ಹೋಗೋದು, ಏನು ಕತೆ? ಪಾಪ ನನ್ನ ಅಳಿಮೈ ಅಷ್ಟೆಲ್ಲ ಮನೆಗೆ ನಮಗೋಸ್ಕರ ಅಷ್ಟೆಲ್ಲ ಸಾಲ ಸೋಲ ಮಾಡ್ಕೊಂಡು ಮಾಡಿದ್ರು. ನಾವು ನಿಯತ್ತಿಲ್ದದ್ರಂಗೆ ಆಡ್ಬಿಟ್ಟು ಇವತ್ತು ಎಲ್ಲನೂ ಕಳ್ಕೊಂಡ್ಮೇಲೆ ಬಂದವರು ತಿರ್ಗವ ಅನ್ನೋದು ಅನ್ಸ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ ಕನಕ. ನೀನು ಏನಾರು ಅನ್ಕೋ, ಇಲ್ಲಿ ಗಂಟ ಆಗಿದ್ದಾಯ್ತು, ಹೋಗಿದ್ದೋಯ್ತು. ಇನ್ಮೇಲೆ ನಾವು ಯಾರ ಅಂಗಡಾರು ಬದುಕಬೇಡ್ದು ಅಂತ ತೀರ್ಮಾನ ಮಾಡ್ಕೊಂಡಿವಿ. ಇಲ್ದ ಹೋಗಿದ್ರೆ ಯಾವತ್ತು ಮನೆ ಖಾಲಿ ಮಾಡ್ಕೊಂಡಾಗ್ಲೇ ಅವ್ರ ಮನೆಗೆ ಹೋಗೋ ಕನಕ. ನಮ್ಮಿಂದ ಅವ್ರಿಗೆ ತೊಂದರೆ ಬೇಡ. ಅವ್ರು ಚೆನ್ನಾಗಿರ್ಲಿ, ನನ್ನ ಮಗಳು ಚೆನ್ನಾಗಿರ್ಲಿ ಕನಕ. ಅಷ್ಟೇ ನಾನು ಕೇಳ್ಕೊಳೋದು. ನನ್ನ ಮಗಳು ನಗ್ನಗಿತ್ತವ, ಚೆನ್ನಾಗಿರ್ಲಿ. ಅಯ್ಯೋ, ಬೆಳಗ್ಗೆನೆಯ ಒಳ್ಳೆ ಒಂದು ಒಳ್ಳೆ ಸುದ್ದಿ ಹೇಳ್ದೆ ಕನಕ. ನಿನ್ನ ಬಾಯಿಗೆ ಸಕ್ಕರೆ ತುಂಬಬೇಕು ನೋಡಕ. ನೀನು ಏನಾರು ಅನ್ಕೋ ರುಕ್ಮಿಣಕ್ಕ, ಏನು ಮಾಡ್ರು ಒಂದು ಒಳ್ಳೇದೇ ಮಾಡ್ತೀನಿ ಹೊರತು ಕೆಟ್ಟದ್ದು ಮಾಡಕ್ಕಿಲ್ಲ. ಜನಗಳು ತಪ್ಪು ತಿಳ್ಕೊತಾರೆ. ಇವಳು ಮನಾಳಿ ಚಾಡಿ ಕುರ್ಕಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ಗಂಟಾಗ್ತಾಳೆ ಅಂತ ಇಲ್ದೋದೇನಂತ ತಿಳ್ಕೊತಾರೆ. ನಾನು ಮಾತ್ರವಕ್ಕ ನೀನೇನಾರು ಅನ್ಕೋ, ನಾನು ಏನೋ ಒಂದು ಒಳ್ಳೇದಾಯ್ತದೆ ಅಂದರೆ ಅದನ್ನ ನಾನು ಅದು ಮಾಡೋದು. ಇಲ್ದ ಹೋದ್ರೆ ಅದು ಅಸಾಧ್ಯ. ಈಗ ನಿನ್ನ ಬೀಗ್ತಿಯವಳಲ್ಲ, ನಿನ್ನ ಮಗನ ಅವ್ರ ಅತ್ತೆ ನಿಮ್ಮ ಇವಳು ನಿನ್ನ ಮಗ ನಿನ್ನ ಸೊಸೆ ಅವರ ನಿನ್ನ ಸೊಸೆ ಅಪ್ಪನ ಮನೆ ಇಲ್ವಾ? ಉಂಕನಿ ಹೇಳಕ್ಕ. ನಾನು ಯಾತ್ಕೋ ಅವ್ರ ಊರಿಗೆ ಹೋಗಿದ್ನ, ನಮ್ಮ ಕಡೆ ನಂಟ್ರವ್ರಿ ಅವ್ರಿಗೆ ಹೋಗಿದ್ದೆ. ರೋಡಲ್ಲಿ ಹೋಯ್ತವ್ನಿ, ಏನು ಹತ್ತು ಸೊಸೆ ಅವನು ಮಗಳು ಏನು ಬಡ್ಕತ್ತವ್ರೆ, ಅಮ್ಮ ರುಕ್ಮಿಣಮ್ಮ ರುಕ್ಮಿಣಮ್ಮ ಬಮ್ಮ ಬಮ್ಮ ಅಂತ ಕರೆದ್ರ ಅಂತ ಹೋದ್ನ. ಹಿಂಗೆ ಕೂತ್ಕೊಂಡು ಮಾತಾಡ್ಬೇಕಾರೆ ಅವರು ಬಾಯ್ ತಪ್ಪಿ ಹೇಳ್ಬಿಟ್ರು, ಈ ಮನೆ ನಮ್ಮ ಹೆಸರಲ್ಲಿಲ್ಲ, ನಮ್ಮ ಭಾವನ ಹೆಸರಲ್ಲಿರೋದು, ಇಲ್ಲರಿ ಮನೆನೇ ಮಾರ್ಬಿಟ್ಟು ಅಲ್ಲಿ ಮನೆ ಉಳಿಸ್ಕೊಳ್ಳವು ನಾವು ಕಣ್ ರುಕ್ಮಿಣಮ್ಮ ಹಂಗೆ ಹಿಂಗೆ ಅಂತ ಹೇಳಿದ್ರು. ಹೇಳಿದ್ಕೇನು ನನಗೆ ಒಂದು ಐಡಿಯಾ ಬಡೀತು. ನಮ್ಮ ನಾಗಕ್ಕನು ನಾಗಕ್ಕನ ಗಂಡನು ಬೀದಿ ತಂದು ನಿಲ್ಸವ್ರಲ್ಲ, ಅವ್ರನ್ನ ಸುಮ್ಮನೆ ಬಿಡಬೇಡ್ದು ಅಂತ ಅಂದ್ಬಿಟ್ಟು ಅಕ್ಕ ನಿನ್ನ ನಂಬಕ್ಕಿಲ್ಲ. ಆ ಗಂಟೆಲೇ ಹೋಗಿ ಹೇಳ್ದೆ ನಾನು ಅವ್ರ ಭಾವನ್ಗೆ, ಹಿಂಗೆ ನಿಮ್ಮ ಮನೆಯ ನಿಮ್ಮ ಹೆಸರಲ್ಲಿದ್ದದಂತೆ ಅವ್ರ ಮನೆ, ಆ ಜಾಗ ಎಲ್ಲ ನಿಮ್ಮ ಹೆಸರಲ್ಲಿದ್ದದಂತೆ ಕಣ್ಬುದ್ಧಿ ಅಂತ ಹೇಳ್ದೆ. ಹಂಗೆ ಹೇಳಿದ್ಕೆ ಒಯ್ಯ ಹುಸಿ ಕುಸಿ ಪಣ್ಣೀರ ಮನೆ ಖಾಲಿ ಮಾಡಿಸ್ತೀನಿ ಅಂತ ಅಂದ ಕನಕ, ಮನೆ ಖಾಲಿ ಮಾಡಿಸ್ತೀನಿ ಅಂತ ಅಂದ ಗೊತ್ತಾ?
ಮಾಡಿಸ್ಲಿ ಮಾಡಿಸ್ಲಿ, ಮನೆ ಖಾಲಿ ಮಾಡಿಸ್ಬೇಕು ಅವ್ನಿಗೆ. ಅವ್ರು ಬೀದಿ ಬಂದು ನಿಂತ್ಕೊಂಡು ತಿನ್ನಕ್ಕೂ ಇಟ್ಟಿಲ್ದಂಗೆ ಸಾಯ್ಬೇಕು ಬಡಿಯಕ್ಳು. ಆಗಲೇ ನಾವು ಕಷ್ಟಪಟ್ಟಿದ್ಕು ನಮಗೆ ನೆಮ್ಮದಿ ಸಿಗೋದು ಮುನ್ಸ್ಗೆ. ಆ ನೆಮ್ಮದಿ ಅದು ಭಗವಂತ ಯಾವಾಗ ಕೊಟ್ಟನೋ, ಅವ್ರು ಯಾವಾಗ ಬಂದು ಬೀದಿಲಿ ಬಿದ್ದು ಸತ್ತಾರೋ.
ಅತಿ ಶೀಘ್ರದಲ್ಲಕ್ಕ ಸುಮ್ಕಿರು. ನಾನು ಅಣ್ಣಂಗೆ ಫೋನ್ ಮಾಡಿದ್ದೆ, ಹೆಂಗನ ಖಾಲಿ ಮಾಡಿಸ್ತಾನ ಅಂತ. ಅದೇನೋ ಕೋರ್ಟು ಕಾನೂನು ಅಂತ ಏನೋ ಭಾಳ ಮಾತಾಡ್ಲಂತ ನೀನು ಸೊಸೆನುವೇ ಅವನಿಗೆ ಬಿಗ್ತೀನಿವೇ, ಅದಕ್ಕೆ ಕಾನೂನು ರೀತಿಲಿ ನಾನು ಖಾಲಿ ಮಾಡಿಸ್ತೀನಿ ಕಣಮ್ಮ. ದಾಖಲಾತಿ ಎಲ್ಲ ಚೆಕ್ ಮಾಡಿಸ್ದೆ, ಎಲ್ಲವ ಸರಿಯಾಗವೆ, ದಾಖಲಾತಿ ಎಲ್ಲ ನನ್ನ ಹೆಸರಲ್ಲೇ ಅವೆ. ಹೆಂಗೆ ಖಾಲಿ ಮಾಡಿಸ್ಬೇಕು ಅಂದ್ಬಿಟ್ಟು ನನಗೂ ಗೊತ್ತು, ನಾನು ಮಾಡಿಸ್ತೀನಿ. ಎಲ್ಲ ಕೊಟ್ಟು ಲಾಯರ್ ಕೊಟ್ಟೆಲ್ಲ ಮಾತಾಡ್ಕೊ ಬಂದೀವಿ ಅಂತ ಅಂದ್ರು ಸುಮ್ಕಿರು. ಅವ್ರೇನು ಅಲ್ಲೇ ಗೂಟ ಹೊಡ್ಕೊಂಡಿರಕ್ಕಿಲ್ಲ, ಅವರು ಮನೆ ಖಾಲಿ ಮಾಡ್ಕೊಂಡು ಹೋಗಿ ಬೀದಿಲಿ ಬೀಳ್ತಾರೆ ಕತೆ. ಸುಮ್ಮನಿರೋಣ, ನೀನು ಅಷ್ಟೇ ಕನಕ, ನೀನು ನೀನು ಜಾಸ್ತಿ ಚಿಂತೆ ಮಾಡಕ್ಕೆ ಹೋಗಬೇಡ. ಇಲ್ಲ ಕನಕ, ನಾನು ಯಾವ ಚಿಂತೆನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ. ನನಗೂ ನಿಜವಾಗ್ಲೂ ಅಕ್ಕ ನೀನು ನಂಬಕ್ಕಿಲ್ಲ, ಅವ್ರು ಮಾಡಿರೋನ್ನೇ ಮೋಸಕ್ಕೆ ಅವ್ರು ಶಿಕ್ಷೆ ಅನುಭವಿಸ್ಲೇಬೇಕು ಕನಕ. ಆ ಭಗವಂತ ಸರಿಯಾಗಿ ಶಿಕ್ಷೆ ಕೊಡಲೇಬೇಕು, ಇಲ್ಲ ನನ್ನ ಮನಸ್ಸು ಸಮಾಧಾನ ಆಯ್ಕಿಲ್ಲ ಕನಕ. ಭಗವಂತ ನಾನಿದ್ರೆ ಅವ್ರು ಬೀದಿಗೆ ಬಿದ್ದಿರ್ಬೇಕು ಕನಕ, ಆಗಲೇ ನಂಗೆ ಸಮಾಧಾನ ಆಗೋದು. ಸರಿ ಹೋಗಿ ನಿನ್ನ ಮಗಳನ್ನೂ ನಿಮ್ಮ ಅಳಿ ಮೈನೂ ಮಾತಾಡ್ಸ್ಕೊಂಡು ನಿನ್ನ ಮಗಳು ಮಾತಾಡ್ಸ್ಕೊ ಬರೋದಕ್ಕ ಹೋಗು. ಓ ನೀನು ಹಿಂಗೆ ಆಟ ಮಾಡ್ಕೊ ಕೂತ್ಕೊಂಡ್ರೆ ಅದಕ್ಕ. ಅಯ್ಯೋ ಆಟ ಅಂತ ಅಲ್ಲ ಕಣ್ ರುಕ್ಮಿಣಕ್ಕ, ಆಟ ಅಂತ ಅಲ್ಲ ದೇವ್ರಣೆಗೆ ಮಕ ತೋರ್ಸಕ್ಕೆ ನಾಚಿಕೆ ಕನಕ, ನಾಚಿಕೆ ಆಯ್ತದೆ ನನಗೆ. ನಾನು ಎಕ್ಕಡ ತಗೊಂಡು ನನಗೆ ಹೊಡ್ಕೊಂಡಂಗೆ ಆಯ್ತದೆ ಕನಕ. ನಮ್ಮ ಜನ್ಮಕ್ಕೆ ನಮಗೆ ನಾಚಿಕೆ ಆದಂಗೆ ಆಯ್ತದೆ ಕಣ ರುಕ್ಮಿಣಕ್ಕ. ಹೆಂಗೋಗಿ ಮಕ ತೋರೋದು, ಏನು ಮಾಡೋದು ಅನ್ನೋದೇ ಗೊತ್ತಾಯ್ತಿಲ್ಲ ಕನಕ. ನಿಜವಾಗ್ಲೂ ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ, ನಮ್ಮ ಜನ್ಮಕ್ಕೆ ನಮಗೆ ನಾಚಿಕೆ ಆದಂಗೆ ಆಗ್ಬಿಟ್ಟದೆ ಕನಕ. ಆಯ್ತು ಸುಮ್ಮನಿರಕ್ಕ, ಸುಮ್ಮನಿರ್ನಾಗಕ್ಕ. ಅಯ್ಯೋ ಎಂಥವ್ರ ಮನೆನೂ ಯಾಕ ಒಂದು ಜಗಳ ಡ್ಯೂಟಿ ಬಂದೇ ಬರ್ತದೆ, ಎಂಥ ಸಂಬಂಧಿಕರು ಮನೇಲೂ ಎಂಥವ್ರ ಮನೇಲೂ ಜಗಳ ಡ್ಯೂಟಿ ಬಂದೇ ಬರ್ತದೆ ಅಕ್ಕ. ಸರಿ ಅಕ್ಕ, ಅದನ್ನ ತಪ್ಪಿಸ್ಕೊಳಕ್ಕಂತೂ ಆಯ್ಕಿಲ್ಲ ಅಕ್ಕ, ಸುಮ್ಮನಿರು. ಆಯಿತು ಹೋಗ್ಬಿಟ್ಟು ಗಂಡು ಇರ್ತವೆ, ಇನ್ನೂ 4 ದಿವಸ ಕಳೀಲಿ, ಹೋಗ್ಬಿಟ್ಟು ಬನ್ನಿ.
ನೋಡೋದಕ್ಕ ಹೊಸ ದಿವಸ ಕಳೀಲಿ, ನಮಗೂ ನಾಚಿಕೆ ಕನಕ. ಈ ಮಕ ಹೊತ್ಕೊಂಡು ಏನು ಹೋಗೋದು ಈಗ. ಹಿಂಗೆ ನನಗಂತೂ ಭಾಳ ಬೇಜಾರಾಯ್ತದೆ. ಹೆಂಗೋ ಒಂದು ಒಳ್ಳೆ ಸಿಹಿ ಸುದ್ದಿ ಹೇಳ್ದೆ, ನನ್ನ ಮಗಳು ಎಲ್ಲಿದ್ರು ಚೆನ್ನಾಗಿರ್ತಾಳೆ, ಒಳ್ಳೆ ಜಾಗಕ್ಕೆ ಸೇರಿಸಿಬೇಕಾ, ಒಳ್ಳೆ ಜಾಗಕ್ಕೆ ಸೇರಿಸಿವಿ, ಅದಂತೂ ನಿಜವೇ.
ಚೆನ್ನಾಗಿ ನೋಡ್ಕೊತಾರೆ. ಅವಳ ಬಗ್ಗೆ ನಮ್ಗೆ ಚಿಂತೆನೇ ಇಲ್ಲ ಕನಕ. ಏಕೆಂದರೆ ಅವ್ರ ಅತ್ತೆನೂ ಮಾವನು ಅಷ್ಟು ಒಳ್ಳೆಯವರು, ಅವ್ರ ಗಂಡು ಒಳ್ಳೇದು, ಎಲ್ಲ ಒಳ್ಳೆಯವರೇ. ಬಡ್ಡಿಗಳು ಆದದು ಆಳು ಬಡ್ಡಿಗಳು ನಾವೇ ಸರಿಲ್ಲ. ಯಾಕೋ ನೆಮ್ಮದಿಗಿರ್ಲಿ ಕನಕ, ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ.
ಸರಿ ಸರಿ ಅಣ್ಣ, ಆಯಿತು ಕಣಣ್ಣ, ನಿಮ್ಮ ಇಷ್ಟ ಬಿಟ್ಟಿತ್ತು. ಹೇಳೋದು ಹೇಳ್ಬೇಕಾಗಿತ್ತು, ಹೇಳ್ದೆ. ಅಯ್ಯೋ, ನಾನು ಕಿವಿಗೆ ಬಿದ್ದಿದ್ ವಿಷಯ ನಾನು ನೀನು ಏನಾರು ಅನ್ಕೋಕ ಅದನ್ನ ಮುಡಿಕಳಕ್ಕೆ ಬರಿಕಳ ನನಗೆ ತಗೊಂಡೋಗಿ ಹೋದ್ರು ಬಿಡೋದೇ. ಅದರಿಂದ ಒಳ್ಳೇದಾರು ಆಗಲಿ ಕೆಟ್ಟದಾರ ಆಗಲಿ. ಹಂಗೆ ಜಾನ್ಕಕ್ಕ ಬಸ್ರಿ ಗಿಸ್ರಿ ಅಂತ ಏನೋ ಮಾತಾಡ್ತಿದ್ಲಲ್ಲ, ಕೇಳಿಸ್ಕೊಂಡು ಆಮೇಲೆ ಹೋಗಿ ಕೇಳಿದೆ, ಏನಕ್ಕ ಎಂತಕ್ಕಂತ. ಹಾಗಂಗಂತು ಇವಳು ಕವಿತಾನು ಬಸ್ರಿ ಆಗೋಳೆ ಅಂತವ. ಹಾಗೆ ಅದಕ್ಕೆ ನಿಮ್ಗೆ ಹೇಳದ ಅನ್ಕ ಬಂದೆ ಕನಕ. ಅಯ್ಯೋ ಬಿಡು, ಹೆಂಗೋ ಚೆನ್ನಾಗಿ ತಾರ್ಸ್ಕೊಂಡು ಗುಡ್ಸ್ಕೊಂಡು ನೋಡಿ ಹೆಂಗೆ ಮಡಿಕೊಂಡಿದ್ದಿ, ಗುಡ್ಸ್ಲಾದ್ರೂ ಚಂದಾಗಿ ತಾರ್ಸಿದಿ. ಆ ಊರಲ್ಲಿ ಅವ್ರ ಸುದ್ದಿ ಮಾತಾಡ್ಕೊಂಡು ಇರೋದ್ಕಿಂತವಕ ಇಲ್ಲಿ ನೆಮ್ಮದಿ ಕೆಲಸ ಕನಕ. ನೀನು ಹಿಂಗೆ ಅಂತಾಳಲ್ಲ ರುಕ್ಮಿಣಿ ಅನ್ಕ ಬೇಡ, ಇದು ನೆಮ್ಮದಿ ಕೆಲಸ, ಆರಾಮಾಗಿದೆಯಾ ಸುಮ್ಕಿರು. ಅವ್ರ ಸುದ್ದಿ ಮಾತಾಡ್ಕೊಂಡು ಕೂತ್ಕೊತಿದ್ದೆ ನೀನು, ಅವ್ರಿಗೆ ಮತ್ತೆ ಹೋಗಿ ಅದೆಲ್ಲ ತಪ್ಪೇ ಹೋಯ್ತು. ಅಯ್ಯೋ, ಯಾರ ಸುದ್ದಿನೂ ಬೇಡ, ಯಾರ ಆದಿಗೆ ಹೋಗೋದು ಬೇಡ ಕಣ್ ರುಕ್ಮಿಣಕ. ನಾವು ಪಾಡು ನಾವು ಇದ್ಬಿಡ್ಬೇಕು. ಯಾರ ಸುದ್ದಿ ಕಟ್ಕೊಂಡೇನಿ, ಯಾರ ಆದಿ ಕಟ್ಕೊಂಡೇನಕ್ಕ, ನಮ್ಮ ಮನೇನ ಹಿಂಗೆ ಅಳ್ಸ್ಕೊಂಡು ಕೂತದೆ. ಈಗ ಏನಾಯ್ತಕ್ಕ ಮನೇಲಿ ಒಂದೊಂದು ಇನ್ನೇನಾದದು ಕಟ್ಟಿಲ್ಲ 2 ತಿಂಗಳು, ಈಗ ಆಲೆ 2 ತಿಂಗಳ ಮೇಲೆ ಕಳ್ದೋಯ್ತು 2 ದಿವಸ. ಇನ್ನು ಯಾವಾಗ ಅವ್ರು ಕಟ್ಟೋದು? ಇಲ್ಲಿ ಕಟ್ಲಿ ಬಿಡ್ಲಿ ಯಾಕ, ಆ ಸವಾಸವೇ ಬೇಡ. ಕಟ್ಕೊಂಡು ಉಳಿಸ್ಕೊಂಡು ಬಂದು ಉಳ್ಕೊಂಡ್ರು ಉಳ್ಕೊಳ್ಳಿ, ನಮ್ಗೆ ಮನೇನೂ ಬೇಡ ಸವಾಸನೂ ಬೇಡ ಕಣಕ್ಕ. ನೆಮ್ಮದಿಯಾಗಿ ಇದ್ಬಿಡ್ತೀವಿ ಇಲ್ಲಿ, ಆರಾಮಾಗಿರ್ಬೋದು ಇರವ, ಇದೇ ಚೆನ್ನಾಗತ್ತೆ. ಅಲ್ಲೆಲ್ಲ ಊರಲ್ಲಿ ಅವ್ರಿಗೆ ಕುಟ್ಟು ಹೊಡ್ದಾಡ್ಕೊಂಡು ಸಾಯೋದಕ್ಕೆ ಇದು ಭಾಳ ಸೂಕ್ತವಾದ ಕೆಲಸ. ಸುಮ್ಮನೆ ಇರೋದು ಕಲೀರಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ನೀವು, ಸರಿಯಾ?
ಹೋಗವ, ಊಟ ಮಾಡೋಗು.
ಊಟ ಮಾಡಿದೆ ಜಾನ್ಕಕ್ಕ ಹೋದ್ನಲ್ಲ ಅವಣ ಇಟ್ಟುಂತ ಕುಂತಿತ್ತು ಈಚಲಿ. ಬಮ್ಮ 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 ಊಟ ಮಾಡುವಂತ ಹೊಸಿ ಹಿಂಸೆ ಮಾಡಿಲ್ಲ. ಅಯ್ಯೋ ತಗೆ ನೋಡು ಬಡೆ ಆಡ್ತಾಳೆ ಅಂತಾರೆ ಅಂದ್ಬಿಟ್ಟು ಹುಣ್ಕ ಬಂದೆ. ಬೇಡ ಕತೆ, ಮುಡ್ಗುರು ಒಂಚೂರು ಕಾಪಿ ಮುಡ್ಕಕ್ಕ ಸಾಕು. ಓ ಸರಿ ಅಕ್ಕ, ಕುತ್ಕ ಮಾತಾಡ್ತೀರಿ, ಮಡಿಕ ಬರ್ತೀನಿ. ಸುಮ್ಮನಿರಡ, ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಯಾಕೆ ತಲೆಗೆಡ್ಸ್ಕೊಂಡು? ಅಯ್ಯೋ ನೀನು ಭಾಳ ನಂಬಿಟ್ಟಕಂತ ಸುಮ್ಕಿರು ನಿನ್ನ ಮಗನ. ಎಷ್ಟು ನಂಬೇಕಾಗಿತ್ತು ಅಷ್ಟು ನಂಬೇಕಾಗಿತ್ತು. ಯಾರನ್ನೇ ಆದ್ರೂ ಅತಿಯಾಗಿ ನಂಬಕ್ಕೆ ಹೋಗ್ಬಾರ್ದು ಕಣಣ್ಣ. ಒಂದ್ಸತಿ ಅವ್ರ ಬುದ್ಧಿಗಳು ತೋರ್ಸಿದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು. ನಾವು ಬುದ್ಧಿ ಕಲಿಯೋದು ಯಾವಾಗ ದಡ್ರಂಗ ಹಾಕದ ಹೇಳು.
ಅಯ್ಯೋ, ಏನು ಕತೆ ಏನೋ ಕಾಣೆ ಕಣವ. ಏನು ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿತ್ತಿಲ್ಲ ಜೀವನ ಈ ಥರ ಆಯ್ತದೆ ಅಂತವ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿತ್ತಿಲ್ಲ ಕನಕ ಬಟ್ಕೆ.
ಅಯ್ಯೋ ಏನು ಮಾಡಂಗಿದ್ದದಣ್ಣ, ಏನು ಮಾಡಂಗಿದ್ದದು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.